Welcome to Aishwarya vlogs. ನಾನಿಲ್ಲಿ ಇವತ್ತು ಬೆಂಡೆಕಾಯಿ ಪಲ್ಯ ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಫಸ್ಟು ನಾನು ಬೆಂಡೆಕಾಯಿ ಪಲ್ಯ ಮಾಡಲು ಬೆಂಡೆಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಒಂದು ಪ್ಯಾನ್ಗೆ ಆಯಿಲ್ ಹಾಕ್ಕೊಂಡು ಬೆಂಡೆಕಾಯಿನ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಒಂದು ಪ್ಯಾನ್ಗೆ ಆಯಿಲ್ ಹಾಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಂತಹ ಬೆಂಡೆಕಾಯಿನ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ರೋಸ್ಟ್ ಮಾಡೋಕ್ಕೆ ಇಲ್ಲಿ ಸ್ವಲ್ಪ ಲೋಳೆ ಲೋಳೆ ಏನೂ ಇರಬಾರ್ದು, ಆ ಥರ ಚೆನ್ನಾಗಿ ಬೆಂಡೆಕಾಯಿನ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಹಸಿ ಎಲ್ಲ ಹೋಗಬೇಕು. ಬೆಂಡೆಕಾಯಿಲಿ ಲೋಳೆ ಲೋಳೆ ಇದ್ದರೆ ಪಲ್ಯನ ಟೇಸ್ಟ್ ಹೊಂಟೋಗುತ್ತೆ ಅಂತ ನೀಟಾಗಿ ರೋಸ್ಟ್ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿ ಸ್ವಲ್ಪ ಒಂದು ಬೌಲ್ಗೆ ಹುಣಸೆಹಣ್ಣು ನುನಿ ಹಾಕಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನೀಟಾಗಿ ಬೆಂಡೆಕಾಯಿನ ಕೈ ಆಡ್ಕೋತಾ ಇರಬೇಕು, ಸೀದೋಗ್ಬಿಡುತ್ತೆ ಅಂತ ಚೆನ್ನಾಗಿ ಕೈ ಆಡಿಸ್ಕೊಂಡು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಲೋಳೆ ಲೋಳೆ ಐತಲ್ಲ, ಅದೆಲ್ಲ ಹೋಗಬೇಕು, ನೀಟಾಗಿ ಆ ಥರ ರೋಸ್ಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಸ್ವಲ್ಪ ಲೋಳೆ ಎಲ್ಲ ಹೊಂಟೋಗಿ ನೀಟಾಗಿ ಆಗೈತೆ. ಅದಾದಮೇಲೆ ಇಲ್ಲಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ ಹುರಿದಂತಹ ಬೆಂಡೆಕಾಯಿನ. ಬೆಂಡೆಕಾಯಿ ಹುರಿದಂಥ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇವಾಗ ಎಣ್ಣೆ ಕಾಯ್ದ ನಂತರ ಸಾಸಿವೆ ಹಾಕ್ಕೊಂಡಾದ್ಮೇಲೆ ಇಲ್ಲಿ ಕಟ್ ಮಾಡ್ಕೊಂಡಂತಹ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿನ ಹಾಕೊಂಡ ನಂತರ ಇಲ್ಲಿ ಮತ್ತು ಹಸಿರು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಆದಮೇಲೆ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಈರುಳ್ಳಿನೂ ಹಸಿರು ಮೆಣಸಿನ್ಕಾಯಿನೂ ಕರ್ಬೇವಿನ ಸೊಪ್ಪನ್ನು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಒಗ್ಗರಣೆಯಲ್ಲಿ ಈರುಳ್ಳಿ ಬ್ರೌನ್ ಕಲರ್ ಬರಬೇಕು, ಆ ಥರ ಹುರ್ಕೋಬೇಕು ಫ್ರೆಂಡ್ಸ್. ಈರುಳ್ಳಿ ಬ್ರೌನ್ ಕಲರ್ ಬರಬೇಕು, ಆ ಥರ ನೀಟಾಗಿ ರೋಸ್ಟ್ ಮಾಡ್ಕೋಬೇಕು. ಈರುಳ್ಳಿನ ಹುರಿದಾದ್ಮೇಲೆ ಆರಲಿಕ್ಕೆ ಇಟ್ಕೊಂಡಿದ್ವಲ್ಲ ಬೆಂಡೆಕಾಯಿನ, ಅದನ್ನ ಹಾಕ್ಕೋಬೇಕು. ಈರುಳ್ಳಿ ಬ್ರೌನ್ ಕಲರ್ ಆದಮೇಲೆ ಇಲ್ಲಿ ಆರಕ್ಕೆ ಇಟ್ಕೊಂಡಿದ್ದಂಥ ಬೆಂಡೆಕಾಯಿನ ತೆಗ್ದು ಈರುಳ್ಳಿ ಒಗ್ಗರಣೆ ಒಳಗಡೆಗೆ ಬೆಂಡೆಕಾಯಿನ ಹಾಕ್ತಾಯಿದ್ದೀನಿ. ಬೆಂಡೆಕಾಯಿ ಹಾಕಿದ್ಮೇಲೆ ನೀಟಾಗಿ ಈರುಳ್ಳಿ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಹುಣಸೆಹಣ್ಣು ನುಣಿ ಹಾಕಿಟ್ಟಿದ್ನಲ್ಲ, ಹುಣಸೆ ರಸನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹುಣಸೆ ಹಣ್ಣಿನ ರಸನ ನಾನಿಲ್ಲಿ ಟೀ ಸೋಸೋ ಜಾಲರಿಲಿ ಸೋಸ್ಕೋತಾ ಇದ್ದೀನಿ. ಯಾಕಂದರೆ ಹುಣಸೆಹಣ್ಣಲ್ಲಿ ಕಲ್ಲು, ಕಸ, ಕಡ್ಡಿ ಎಲ್ಲ ಇರುತ್ತಲ್ವ, ಹಾಗಾಗಿ ನೀಟಾಗಿ ಜಾಲರಿಲಿ ಸೋಸ್ಕೊಂಡ್ರೆ ಯಾವುದೇ ಥರ ಎಫೆಕ್ಟ್ಸ್ ಆಗಲ್ಲ ಅಂದ್ಬಿಟ್ಟು ಇಲ್ಲಿ ಹುಣಸೆಹಣ್ಣಿನ ರಸನ ಜಾಲರಿಲಿ ಸೋಸ್ಕೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ನೋಡಿ, ನೀಟಾಗಿ ಎಲ್ಲನೂ ಹುಣಸೆಹಣ್ಣಿನ ರಸ ಎಲ್ಲನೂ ಸೋದಿಸ್ಕೊಂಡು ಆಗ ಪಲ್ಯದೊಳಗಡೆಗೆ ಹಾಕೋತಾ ಇದ್ದೀನಿ. ನೀವೇ ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ವೇಸ್ಟೇಜ್ ಇದೆ ನೋಡಿ ಇಲ್ಲಿ ಹುಣಸೆ ರಸದಲ್ಲಿ. ಹಾಗಾಗಿ ನಾನು ಇದೇ ರೀತಿ ಸೋದಿಸ್ಕೊಂಡು ಯಾವ ಹುಳಿನ ಯಾವುದೇ ಪದಾರ್ಥಕ್ಕೂ ಹುಳಿನ ಇದೇ ಥರ ಆ್ಯಡ್ ಮಾಡ್ಕೊಳ್ಳೋದು. ಅದಾದಮೇಲೆ ಇಲ್ಲಿ ಹುಣಸೆಹಣ್ಣಿನ ರಸ ಹಾಕೊಂಡಾದ್ಮೇಲೆ 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ, ಖಾರದ ಪುಡಿ ಜೊತೆಗೆ ಕಾಳುಗಳನ್ನೆಲ್ಲ ಸಾಂಬಾರೆಲ್ಲ ನಾಲ್ಕು ಮಿಲ್ ಮಾಡಿಸ್ತೀವಲ್ಲ, ಪುಡಿ ಮಾಡಿಸ್ತೀವಲ್ಲ ಸಾಂಬಾರು ಪುಡಿ, ಆ ಸಾಂಬಾರು ಪುಡಿನ ಇಲ್ಲಿ 2 ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಮೇನ್ ನಾನು ಮಾಡ್ತಿರೋ ಬೆಂಡೆಕಾಯಿ ಪಲ್ಯಕ್ಕೆ ಟೇಸ್ಟೇ ಸಾಂಬಾರು ಪುಡಿ, ಅದನ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನೀಟಾಗಿ ಸಾಂಬಾರು ಪುಡಿನ ಬೆಂಡೆಕಾಯಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಜೊತೆಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೋಬೇಕು.
ತೆಂಗಿನಕಾಯಿ ತುರಿ ಹಾಕ್ಕೊಂಡು ಇಲ್ಲಿ ನೋಡಿ, ತೆಂಗಿನಕಾಯಿ ಹೆಚ್ಚಷ್ಟು ಹಾಕ್ಕೊಂಡ್ರು ತುಂಬ ಟೇಸ್ಟ್ ಇರುತ್ತೆ, ಜಾಸ್ತಿನೇ ಹಾಕ್ಕೊಂಡ್ರು ತೆಂಗಿನಕಾಯಿನ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ತೆಂಗಿನ ತುರಿ ಹಾಕ್ಕೊಂಡು ಅದಾದಮೇಲೆ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಫ್ರೈ ಬೆಂಡೆಕಾಯಿ ಜೊತೆಗೆ ನೀಟಾಗಿ ಕಾಯಿನೆಲ್ಲ ಮಿಕ್ಸ್ ಮಾಡ್ಕೊಂಡು ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಕಾಯಿ ಎಲ್ಲನೂ ಚೆನ್ನಾಗಿ ಬೆಂಡೆಕಾಯಿ ರೋಸ್ಟ್ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ನೀಟಾಗಿ ಎಲ್ಲನೂ ಹೊಂದಿಸ್ಕೋಬೇಕು. ಕಾಯಿನೂ ಎಲ್ಲದಕ್ಕೂ ಸ್ಪ್ರೆಡ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಅದೇ ಥರ ನಾನು ಮಾಡ್ಕೋತಾ ಇದ್ದೀನಿ. ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಮತ್ತು ಇಲ್ಲಿ ನೋಡಿ, ಈ ಥರ ಆದಮೇಲೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ, ಉಪ್ಪನ್ನ ಜಾಸ್ತಿ ಹಾಕ್ಕೋಬೇಡಿ. ನೋಡಿ, ಇಲ್ಲಿ ನೀಟಾಗಿ ಉಪ್ಪನ್ನು ಹಾಕ್ಕೊಂಡಾದ್ಮೇಲೆ ಇದಿಷ್ಟೇ ಫ್ರೆಂಡ್ಸ್ ಪಲ್ಯ. ಅದಕ್ಕೆ ಸ್ವಲ್ಪ ಬೇಕಾದರೆ ನೀವು ಇದೇ ಥರ ಹುಳಿ ಪಲ್ಯ ಥರ ಇದ್ರೂ ಇದೇ ಥರ ಹಾಕ್ಕೋಬೋದು. ಇಲ್ಲ ನಮಗೆ ಸ್ವಲ್ಪ ನೀರು ಹಾಕ್ಕೋತೀವಿ ಅಂದರೆ ನೀರು ಹಾಕೋಬೇಕು. ನಮಗೆ ಈ ಥರ ಹುಳಿ ಪಲ್ಯ ಇಷ್ಟ ಆಗೋದಿಲ್ಲ, ಯಾಕಂದರೆ ರೊಟ್ಟಿ ಕಾಂಬಿನೇಷನ್ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಇಲ್ಲಿ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀರು ಆ್ಯಡ್ ಮಾಡ್ಕೋಬೇಕಂದ್ರೆ ಅದು ನಿಮ್ಮ ಇಷ್ಟ, ಬೇಡ ಅಂದ್ರೂ ಅದು ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೆ ಆ ಥರ ಮಾಡ್ಕೋಬೇಕು. ಅದಾದಮೇಲೆ ನಾನು ಆ ಬೆಂಡೆಕಾಯಿ ಪಲ್ಯಕ್ಕೆ ಕಾಂಬಿನೇಷನ್ ಆದ ಅಕ್ಕಿ ರೊಟ್ಟಿ ಮಾಡ್ಕೋತಾ ಇದ್ದೀನಿ. ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಇಲ್ಲಿ ಒಂದು ಬೌಲಲ್ಲಿ ಬಿಸಿನೀರನ್ನ ಕಾಯಿಸಿಟ್ಕೊಂಡು, ಅತಿ ಸುಡಂಗೂ ಅಲ್ಲ ಅತಿ ಬೆಚ್ಚಗೆ ಕಾಯಿಸಿಟ್ಕೊಂಡು ಅಕ್ಕಿ ಹಸಿಟ್ಟು ಜೊತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಕ್ಕಿ ಹಸಿಟ್ಟನ್ನ ಇಲ್ಲಿ ಅನ್ನ ಹಾಕ್ಕೋಬೋದು, ಆದರೆ ನಾನು ಅನ್ನ ಹಾಕ್ಕೊಂಡಿಲ್ಲ. ಅಕ್ಕಿ ಹಸಿಟ್ಟನ್ನ ಉಪ್ಪು ಹಾಕ್ಕೊಂಡು ಕಲಸಿ ಇಟ್ಕೋತಾ ಇದ್ದೀನಿ. ಇಲ್ಲಿ ಅಕ್ಕಿ ಹಸಿಟ್ಟನ್ನ ಮಾಮೂಲಿ ಎಲ್ಲರೂ ಯಾವ ಥರ ಕಲಿಸ್ಕೋತಾರೆ ಸೇಮ್ ಅದೇ ರೀತಿ ಕಲಿಸ್ಕೊಂಡಿರೋದು. ನಾನು ಏನು ಸೆಪ್ರೇಟ್ ಎಕ್ಸ್ಟ್ರಾ ಏನು ಕಲಿಸ್ಕೊಂಡಿಲ್ಲ, ಸೇಮ್ ಅಕ್ಕಿ ಹಸಿಟ್ಟನ್ನ ಕಲಿಸ್ಕೊಂಡು ಇಲ್ಲಿ ರೊಟ್ಟಿ ಹಾಕೋದು ರೊಟ್ಟಿ ಮಾಡ್ಕೊತಾ ಇದ್ದೀವಿ. ನೀಟಾಗಿ ರೊಟ್ಟಿನ ಮಾಮೂಲಿ ಈ ಥರ ಮಾಡಿಕೊಂಡು ರೌಂಡ್ ಶೇಪಲ್ಲಿ ರೊಟ್ಟಿ ಹಾಕ್ಕೊಂಡು ಬೆಂಡೆಕಾಯಿ ಕಾಂಬಿನೇಷನ್ಗೆ ಇನ್ನೂ ಚೆನ್ನಾಗಿರುತ್ತೆ. ಆ ಬೆಂಡೆಕಾಯಿ ಪಲ್ಯ ಜೊತೆಗೆ ರೊಟ್ಟಿ ಚಪಾತಿ ಸಖತ್ತು ಸೂಪರ್ ಟೇಸ್ಟಾಗಿರುತ್ತೆ, ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಮ್ಮನೆ ಚಪಾತಿಗೆ ಅಷ್ಟು ಈ ಪಲ್ಯನ ಇಷ್ಟಪಡಲ್ಲ, ಅಕ್ಕಿ ರೊಟ್ಟಿ ಜೊತೆಗೆ ತುಂಬ ಇಷ್ಟಪಟ್ಟು ತಿಂತಾರೆ ಈ ಪಲ್ಯನ. ಅದಕ್ಕೆ ನಾನು ಚಪಾತಿ ಮಾಡಿಲ್ಲ, ಇಲ್ಲಿ ಅಕ್ಕಿ ರೊಟ್ಟಿನೇ ಮಾಡಿದ್ದು. ನೋಡ್ತಾ ಇದ್ದೀರಲ್ಲ, ಸೇಮ್ ಅಕ್ಕಿ ರೊಟ್ಟಿ ಎಲ್ಲರೂ ಯಾವ ಥರ ಮಾಡ್ತಾರೆ ಅದೇ ರೀತಿ ಮಾಡ್ತಾ ಇರೋದು. ಆದರೆ ವೀಡಿಯೋ ಮಾಡ್ಕೊಂಡು ಹಾಕಬೇಕು ಅಕ್ಕಿ ರೊಟ್ಟಿ ಮಾಡೋದು ಅಂತ ಹಾಕ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಇಲ್ಲಿ ಅಕ್ಕಿ ರೊಟ್ಟಿನ ನಾವಿವತ್ತು ಗ್ಯಾಸಲ್ಲಿ ಅಕ್ಕಿ ರೊಟ್ಟಿನ ಹಾಕ್ತಾಯಿಲ್ಲ, ಯಾಕಂದರೆ ಗ್ಯಾಸಲ್ಲೇ ತಿಂದು ತಿಂದು ಬೋರ್ ಆಗೈತೆ ಅಂತ ಅಪ್ರೂಪಕ್ಕೆ ಒಂದ್ಸಲಿ ಒಲೇಲಿ ರೊಟ್ಟಿ ಹಾಕಬೇಕು ಅಂತ ಒಲೇಲಿ ರೊಟ್ಟಿ ಹಾಕ್ತಾಯಿದ್ದೀವಿ. ಒಲೆ ರೊಟ್ಟಿ ತಿನ್ನಬೇಕು ಅಂತ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಒಲೇಲಿ ಮಾಡೋ ಅಡುಗೆನೇ ಒಂಥರ ಸಖತ್ ಟೇಸ್ಟಿಯಾಗಿರುತ್ತಲ್ಲ, ಅದಕ್ಕೆ ಅಪ್ರೂಪಕ್ಕೆ ಒಂದು ಸಲ ರೊಟ್ಟಿ ಹಾಕೋಣ ಅಂದ್ಬಿಟ್ಟು ರೊಟ್ಟಿ ಹಾಕಿದ್ವಿ. ಇಲ್ಲಿ ನೀಟಾಗಿ ರೊಟ್ಟಿ ಪಲ್ಯ ಎರಡು ಸಖತ್ತು ಟೇಸ್ಟಿಯಾಗಿತ್ತು. Thank you for watching my video. Please subscribe ಮಾಡಿ, ಬೆಲ್ ಬಟನ್ನ ಮರೀದೆ ಪ್ರೆಸ್ ಮಾಡಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.